ಉರಿಯೂತದಿಂದ ವಕ್ಕರಿಸಿಕೊಳ್ಳುವ ಹಲವು ಕಾಯಿಲೆಗಳ ಪೈಕಿ rheumatoid arthritis ಸಹ ಒಂದು. ಈ ಸಂಧಿವಾತ ಉಳಿದೆಲ್ಲ ಆರ್ಥ್ರೈಟಿಸ್ಗಳಿಗಿಂತ ಭಿನ್ನ. ನಮ್ಮ ದೇಹ ಕಾಯುವ ಸೈನಿಕರು ಎನಿಸಿಕೊಂಡ ಬಿಳಿ ರಕ್ತ ಕಣಗಳು ಫಾರಿನ್ ಪಾರ್ಟಿಕಲ್ಸ್ ಅಂತ ತಪ್ಪಾಗಿ ಭಾವಿಸಿ ನಮ್ಮದೇ ದೇಹದ ಕೀಲುಗಳು ರಕ್ಷಣಾ ಹೊದಿಕೆಯ ಮೇಲೆ ದಾಳಿ ಮಾಡುತ್ತವೆ. ಇದರಿಂದ ಕೀಲುಗಳಲ್ಲಿ ಊತ, ನೋವು ಉಂಟಾಗುತ್ತೆ. ಹೀಗಾಗಿ ಈ ಬಗೆಯ ಸಂಧಿವಾತದ ನಿವಾರಣೆ ಮಾಡಿಕೊಳ್ಳೋದು ಹೇಗೆ ಅಂತ ತೋರಿಸ್ತೀವಿ ಈ ಸ್ಟೋರಿಯಲ್ಲಿ.
rheumatoid arthritis ಬಗ್ಗೆ ನೀವು ತಿಳಿಯಬೇಕಾದದ್ದೇನು? ಈ ಬಗೆಯ ಸಂಧಿವಾತದ ನಿವಾರಣೆ ಮಾಡಿಕೊಳ್ಳೋದು ಹೇಗೆ? ಉರಿಯೂತದಿಂದ ವಕ್ಕರಿಸಿಕೊಳ್ಳುವ ಹಲವು ಕಾಯಿಲೆಗಳ ಪೈಕಿ rheumatoid arthritis ಕೂಡ ಒಂದು. ಆದರೆ ಇದನ್ನು ಪ್ರಧಾನವಾಗಿ ಆಟೋ ಇಮ್ಯೂನ್ ಕಾಯಿಲೆಗಳಲ್ಲಿ ಒಂದು ಅಂತ ಪರಿಗಣಿಸಲಾಗುತ್ತೆ. RA ಎಂದೇ ಸಾಮಾನ್ಯವಾಗಿ ಕರೆಯಲಾಗುವ rheumatoid arthritis ಉಳಿದೆಲ್ಲ ಆರ್ಥ್ರೈಟಿಸ್ಗಳಿಗಿಂತ ಭಿನ್ನ. ನಮ್ಮ ದೇಹ ಕಾಯುವ ಸೈನಿಕರು ಅಂತಲೇ ಕರೆಸಿಕೊಳ್ಳೋ ಬಿಳಿ ರಕ್ತ ಕಣಗಳು ವಿದೇಶಿ ವಸ್ತುಗಳು ಅಂತ ಭ್ರಮಿಸಿ ನಮ್ಮದೇ ದೇಹದ ಕೀಲುಗಳ ರಕ್ಷಣಾ ಹೊದಿಕೆಯ ಮೇಲೆ ದಾಳಿ ಮಾಡ್ತವೆ. ಇದರಿಂದ ಸಣ್ಣ ದೊಡ್ಡ ಕೀಲುಗಳಲ್ಲಿ ಊತ, ನೋವು ಪ್ರಾರಂಭವಾಗುತ್ತೆ. ಇದು ಯಾವುದೇ ವಯೋಮಾನದವರಲ್ಲಿ, ದೇಶ, ಭಾಷೆ, ಜನಾಂಗಕ್ಕೆ ಸೇರಿದವರಲ್ಲಿ ಕಾಣಿಸಿಕೊಳ್ಳಬಹುದು. ಹಾಗಿದ್ರೆ ಇದರ ಲಕ್ಷಣಗಳೇನು ಅಂತ ನೋಡೋದಾದ್ರೆ, ಮೊದಲಿಗೆ ಬೆರಳುಗಳ ಸಣ್ಣ ಕೀಲುಗಳಲ್ಲಿ ನೋವು, ಊತ ಪ್ರಾರಂಭವಾಗುವುದು ಹೆಚ್ಚು. ಅನಂತರ ಮಣಿಕಟ್ಟು, ಮಂಡಿ, ಗೆಜ್ಜೆ ಹಾಕುವಲ್ಲಿ ಪಾದದ ಕೀಲುಗಳಲ್ಲಿ ಕಾಣಿಸಿಕೊಳ್ಳುತ್ತೆ. ಒಮ್ಮೆ ನೋವು ಹೆಚ್ಚಾದ ಮೇಲೆ ಕೆಲವು ದಿನಗಳವರೆಗೆ ತನ್ನಷ್ಟಕ್ಕೆ ಕೀಲುಗಳು ಸುಮ್ಮನಿರ್ತವೆ. ಇದರಿಂದ ನೋವು ಹೋಗಿಯೇ ಬಿಟ್ಟಿತು ಅನ್ನೋ ಭ್ರಮೆ ಬರಬಹುದು. ಆದರೆ ಕೆಲವು ದಿನಗಳಲ್ಲಿ ಮತ್ತೆ ಉರಿಯೂತ ಭುಗಿಲೇಳುತ್ತೆ. ಕೀಲು ಬಿಸಿಯಾಗೋದು, ಕೆಂಪಗಾಗೋದು, ನೋವಿನೊಂದಿಗೆ ಜ್ವರ ಬರೋದು, ಬೆಳಗಿನ ಹೊತ್ತು ಕೀಲುಗಳಲ್ಲಿ ಬಿಗಿತಾ ಇರೋದು, ಇವೆಲ್ಲವೂ ಕೂಡ rheumatoid ಆರ್ಥ್ರೈಟಿಸ್ನ ಲಕ್ಷಣಗಳು. ಆರಂಭಿಕ ಹಂತದಲ್ಲಿಯೇ ಇದನ್ನು ಗುರುತಿಸಿ ಚಿಕಿತ್ಸೆ ನೀಡೋದು ಮುಖ್ಯ. ಹಾಗಿಲ್ಲದಿದ್ರೆ ಉರಿಯೂತ ಅತಿಯಾಗಿ ಬೆರಳುಗಳು ಸೊಟ್ಟವಾಗಬಹುದು, ಮೂಳೆಗಳು ಕೀಲುಗಳಲ್ಲಿ ಅತಿಯಾಗಿ ಸವೆತ ಕಾಣಬಹುದು. ಸೂಕ್ತ ಚಿಕಿತ್ಸೆ ಇಲ್ಲದೆ ಹಾಗೆಯೇ ಬಿಟ್ರೆ ಕಿಡ್ನಿ, ಕಣ್ಣು, ಹೃದಯ, ಶ್ವಾಸಕೋಶ, ರಕ್ತನಾಳಗಳಿಗೂ ಇದರಿಂದ ಹಾನಿಯಾಗತ್ತೆ. ದೇಹದ ಪ್ರತಿರೋಧಕ ಶಕ್ತಿಯೇ ದಾಳಿ ಮಾಡೋ ಕಾರಣ ಇದು ಗುಣವಾಗೋದಲ್ಲ. ಆದರೆ ಆರಂಭದಲ್ಲೇ ಇದನ್ನು ಗುರುತಿಸಿ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳೋದು ರೋಗವನ್ನ ನಿಯಂತ್ರಣದಲ್ಲಿರಿಸೋ ವಿಚಾರದಲ್ಲಿ ಮಹತ್ವದ್ದು. ಹಾಗಿದ್ರೆ ಈ rheumatoid arthritis ಯಾಕೆ ಬರುತ್ತೆ ಅಂದ್ರೆ, ಇದಕ್ಕೆ ಸ್ಪಷ್ಟ ಕಾರಣಗಳನ್ನು ಗುರುತಿಸೋದು ವೈದ್ಯ ಲೋಕಕ್ಕೂ ಕಷ್ಟವಾಗಿದೆ. ಇದಕ್ಕೆ ಅನುವಂಶಿಕ ಕಾರಣಗಳು, ಹಾರ್ಮೋನುಗಳು, ಒತ್ತಡದಂತಹ ಕಾರಣಗಳನ್ನ ತಜ್ಞರು ಪಟ್ಟಿ ಮಾಡ್ತಾರೆ. ಇದಲ್ಲದೆ ಸೋಂಕುಗಳು, ಧೂಮಪಾನ, ಅತಿಯಾದ ಒತ್ತಡದ ಬದುಕು ಇಂಥವೆಲ್ಲ ಈ ರೋಗವನ್ನ ಆಹ್ವಾನಿಸುವುದಕ್ಕೆ ತಮ್ಮದೇ ಕೊಡುಗೆಯನ್ನ ನೀಡ್ತವೆ. ಮುಖ್ಯವಾಗಿ ದೇಹದಲ್ಲಿ ಅತಿಯಾಗುವ ಉರಿಯೂತವೂ ಕೂಡ ಇದಕ್ಕೆ ಮುಖ್ಯ ಕಾರಣ ಆಗತ್ತೆ. ಹಾಗಿದ್ರೆ ಈ ರೀತಿಯ ಸಂಧಿವಾತವನ್ನ ತಡೆಯೋದಕ್ಕೆ ಸಾಧ್ಯನೇ ಇಲ್ವೇ? ಈ rheumatoid arthritis ಬರೋದಕ್ಕೆ ಒಂದು ಸ್ಪಷ್ಟ ಕಾರಣ ಅನ್ನೋದು ಇಲ್ಲವಾದಾಗ ಇದನ್ನ ತಡೆಯೋದು ಸಹ ಸವಾಲಾಗಿಯೇ ಉಳಿದಿದೆ. ಆದರೂ ಕೆಲವು ಜೀವನ ಶೈಲಿಯ ಬದಲಾವಣೆಗಳಿಂದ ರೋಗವನ್ನ ನಿಯಂತ್ರಣದಲ್ಲಿ ಇರಿಸೋದು ಅಸಾಧ್ಯ ಏನಲ್ಲ. ಕಾಲಕಾಲಕ್ಕೆ ವೈದ್ಯರೊಂದಿಗೆ ಸಮಾಲೋಚನೆಯಲ್ಲಿ ಇರಬೇಕಾದ್ದು ಸಹ ಅಗತ್ಯ.
ಜೀವನ ಶೈಲಿಯಲ್ಲಿ ಬದಲಾವಣೆ ಅಂದ್ರೆ ನಿಯಮಿತವಾಗಿ ವ್ಯಾಯಾಮ ಮಾಡೋದು, ಅತ್ಯಂತ ಸಮತೋಲಿತವಾದ ಆಹಾರ ಸೇವಿಸೋದು, ಸಕ್ಕರೆಯಂಥ ಉರಿಯೂತ ಕಾರಕಗಳನ್ನ ದೂರ ಇರಿಸೋದು, ಇಂಥವೆಲ್ಲ ದೇಹ ಸ್ವಾಸ್ಥ್ಯವನ್ನ ಹೆಚ್ಚಿಸ್ತವೆ. ಪದೇ ಪದೇ ಸೋಂಕುಗಳು ಕಾಡದಂತೆ ಎಚ್ಚರ ವಹಿಸೋದು ಕೂಡ ಅಗತ್ಯವಾಗುತ್ತೆ. ದೇಹದ ತೂಕ ಮಿತಿ ಮೀರಿದ್ರೆ ಕೀಲುಗಳ ಮೇಲೆ ಇನ್ನಷ್ಟು ಒತ್ತಡ ಉಂಟಾಗತ್ತೆ. ಹಾಗಾಗಿ ಆರೋಗ್ಯಕರ ತೂಕವನ್ನ ಹೊಂದಿ. ಇನ್ನು ಧೂಮಪಾನ ಬೇಡ. ಸಿಗರೇಟ್ನಿಂದ ದೂರ ಇರೋದು rheumatoid arthritis ಬಾರದಂತೆ ಮಾಡುವ ಕ್ರಮಗಳಲ್ಲಿ ಒಂದು ಅನ್ನೋದು ಅಧ್ಯಯನಗಳಿಂದ ಸಾಬೀತಾಗಿದೆ. ಒಂದೊಮ್ಮೆ ಈ ರೋಗ ಈಗಾಗಲೇ ಬಂದಿದ್ರೆ ಧೂಮಪಾನ ಮಾಡದಿರೋದು rheumatoid arthritis ಹತೋಟಿಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ. ಇನ್ನು ಅಂತಿಮವಾಗಿ ಹಾಗೇನೆ ಪ್ರಮುಖವಾಗಿ ಒತ್ತಡ ನಿರ್ವಹಣೆ. ಮಾನಸಿಕ ಒತ್ತಡ ಹೆಚ್ಚಿದಂತೆ ಅದರ ಪರಿಣಾಮ ಕಾಣಿಸಿಕೊಳ್ಳೋದು ದೇಹದ ಮೇಲೆ. ಅದರಲ್ಲೂ ದೇಹದೆಲ್ಲೆಡೆ ಉರಿಯೂತ ಹೆಚ್ಚೋದನ್ನ ವಿಜ್ಞಾನ ಹೊತ್ತಿ ಹೇಳುತ್ತೆ. ಹಾಗಾಗಿ ಒತ್ತಡ ಕಡಿಮೆ ಮಾಡುವಂತಹ ಧ್ಯಾನ, ಯೋಗ, ಸಂಗೀತ ಕೇಳೋದು, ಪುಸ್ತಕ ಓದೋದು, ಏಕಾಂತದ ನಡಿಗೆ ಇವೆಲ್ಲ ಉಪಯುಕ್ತ ಎನಿಸಿಕೊಳ್ತವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.